Hello friends, welcome back to Ruchiyannu saviyona YouTube channel. ಇವತ್ತಿನ ಅಡುಗೆ ನುಗ್ಗೆಕಾಯಿ ಗೊಜ್ಜು. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಐದು ನುಗ್ಗೆಕಾಯಿ, ಒಂದು ಟೀ ಸ್ಪೂನ್ ಖಾರದ ಪುಡಿ, ಅರ್ಧ ಟೀ ಸ್ಪೂನ್ ಅರಿಶಿನ, ಮುಕ್ಕಾಲು ಕಪ್ಪು ಕಡಲೆ ಬೀಜ, ಎರಡು ಈರುಳ್ಳಿ, ಆರು ಬೆಳ್ಳುಳ್ಳಿ ಲವಂಗ, ಸ್ವಲ್ಪ ಕರಿಬೇವು, ಐದು ಟೀ ಸ್ಪೂನಷ್ಟು ಅಡುಗೆ ಎಣ್ಣೆ. ಪಾಕವಿಧಾನ: ಮೊದಲು ಒಂದು ಪ್ಯಾನ್ ಇಟ್ಟು ಕಡಲೆ ಬೀಜವನ್ನು ಹುರ್ಕೊಳ್ಳಬೇಕು. ನಂತರ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಮೀಡಿಯಮ್ ಸೈಜ್ನಲ್ಲಿ ಪುಡಿ ಮಾಡಬೇಕು. ನಂತರ ನುಗ್ಗೆಕಾಯಿಯನ್ನು ಬೇಯಿಸ್ಕೊಳ್ಳಬೇಕು. ಅದಕ್ಕೆ ಒಂದು ತಪ್ಪಲೆಯಲ್ಲಿ ನುಗ್ಗೆಕಾಯಿಯನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಹತ್ತು ನಿಮಿಷಗಳ ಕಾಲ ಬೇಯಲಿಕ್ಕೆ ಬಿಡಿ. ಈಗ ಕೊನೆಯ ಸ್ಟೆಪ್, ಇದಕ್ಕೆ ಒಂದು ಪ್ಯಾನನ್ನು ಇಟ್ಟು ಅಡುಗೆ ಎಣ್ಣೆಯನ್ನು ಹಾಕಿ ಬೆಳ್ಳುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ನಂತರ ಇದಕ್ಕೆ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಈರುಳ್ಳಿ ಕಲರ್ ಸ್ವಲ್ಪ ಚೇಂಜ್ ಆದ ನಂತರ ಇದಕ್ಕೆ ಕರಿಬೇವನ್ನು ಹಾಕಿ ಮತ್ತೊಮ್ಮೆ ಫ್ರೈ ಮಾಡಿ. ಈಗ ಇದಕ್ಕೆ ಅರಿಶಿನ, ಖಾರದ ಪುಡಿ, ರುಚಿಗೆ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಮೀಡಿಯಮ್ ಸೈಜ್ನಲ್ಲಿ ಪುಡಿ ಮಾಡಿದಂತಹ ಕಡಲೆ ಬೀಜವನ್ನು ಹಾಕಿ, ಬೇಯಿಸಿದ ನುಗ್ಗೆಕಾಯಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇದಕ್ಕೆ ಕೊನೆಯದಾಗಿ ನುಗ್ಗೆಕಾಯಿ ಬೇಯಿಸಿದಂತಹ ನೀರನ್ನು ಹಾಕಿ ಐದು ನಿಮಿಷಗಳ ಕಾಲ ಮುಚ್ಚಳವನ್ನು ಮುಚ್ಚಿ ಚೆನ್ನಾಗಿ ಬೇಯಿಸಿ. ನುಗ್ಗೆಕಾಯಿ ಗೊಜ್ಜು ರೆಡಿ. ರುಚಿಯಾದ ನುಗ್ಗೆಕಾಯಿ ಗೊಜ್ಜು ಸವಿಯಬಹುದು. ನಿಮಗೆ ಈ ಅಡುಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, share ಮಾಡಿ, comment ಮಾಡಿ ಮತ್ತು subscribe ಮಾಡಿ.